ನಮಸ್ತೆ ಕರ್ನಾಟಕ ನಮಸ್ಕಾರ ಕರ್ನಾಟಕ ಈ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ಮಾನ್ಯ ಸಿಟಿ ಸಿವಿಲ್ ಕೋರ್ಟ್ ಎಕ್ಸ್ ಪಾರ್ಟಿ ಆರ್ಡರ್ ಅನ್ನ ಮಾಧ್ಯಮಗಳ ವಿರುದ್ಧ ಅಫ್ಕೋರ್ಸ್ ನನ್ನ ನನ್ನ ನಾನು ಸಹ ಅದರಲ್ಲಿ ಪಾರ್ಟಿಯಾಗಿದ್ದ ಆಗಿದ್ದ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಅನ್ನ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ಏನು ಮಾತಾಡಬಾರ್ದು ಅಂತ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಕುಟುಂಬದ ಹರ್ಷೇಂದ್ರ ಜೈನು ಮತ್ತಿತರರು ತಂದಿದ್ರು ಪ್ಲಸ್ ಒಂದು ಗಿಗ್ ಆರ್ಡರ್ ಅನ್ನು ಬಂದಿದ್ರು ಯಾರು ಯಾರು ಮಾತಾಡಿದ್ದಾರೆ ಸುಮಾರು ಎಂಟು ಸಾವಿರದ ಎಂಟುನೂರು ಕಂಟೆಂಟ್ ಅದನ್ನು ಕೂಡ ಡೆಲೀಟ್ ಮಾಡುವಂತ ಆದೇಶವನ್ನು ಅಥವಾ ಗಿಗ್ ಆರ್ಡರ್ ಇಂದ ಡೆಲೀಟ್ ಮಾಡೋ ಆದೇಶವನ್ನ ತಂದಿದ್ರು ಸೊ ಅದನ್ನ ಒಂದು ಮೂರು ದಿವಸಗಳ ಹಿಂದೆ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬಾಲನ್ ಅವರ ಅಡ್ವೊಕೇಟ್ ಬಾಲನ್ ಅವರು ರಂಗನಾಥ್ ಅವರು ಪ್ರದೀಪ್ ಅವರು ಸಾಕಷ್ಟು ಜನ ಇದ್ರು ನಾನು ಪಕ್ಕದಲ್ಲೇ ಇದ್ದೆ ಪಕ್ಕದ ಇದೆ ರಕ್ಷೆ ಮಾಡಿ ಜೊತೆ ಇವತ್ತು ಮಡಿಕೇರಿಯ ಯೂಟ್ಯೂಬರ್ ಈ ನ ಮತ್ತೆ ಇಂಜೆಕ್ಷನ್ ಅನ್ನ ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿದ್ರು ಅವರ ಬರ ವಕೀಲರಾದಂತ ವೇಲನ್ನು ಜೊತೆಲಿ ಉದಯ್ ಹೊಳ್ಳ ಇವ್ರಿಗೆ ಧರ್ಮಸ್ಥಳದ ಕುಟುಂಬಕ್ಕೆ ಉದಯ್ ಹೊಳ್ಳ ಅವರ ಅಪಿಯರ್ ಆಗಿದ್ರು ಎರಡೂ ವಾದಗಳನ್ನ ಆಲಿಸಿದಂತ ಹೈಕೋರ್ಟ್ ಸಿಟಿ ಸಿವಿಲ್ ಕೋರ್ಟ್ ಇಶ್ಯೂ ಮಾಡಿದಂತ ಎಕ್ಸ್ಪಾರ್ಟ್ ಇಂಜೆಕ್ಷನ್ ಅನ್ನ ತೆರವುಗೊಳಿಸಿದೆ ಮಾತಾಡಬಹುದು ಜೊತೆನಲ್ಲಿ ಕಂಟೆಂಟ್ಗಳನ್ನ ಎಂಟು ಸಾವಿರ ಚಿಲ್ರೆ ಕಂಟೆಂಟ್ ಗಳನ್ನ ತೆರವುಗೊಳಿಸಬೇಕು ಅಂತ ಏನು ಆದೇಶ ಮಾಡಿತ್ತು ಅದ್ರ ಮೇಲೂ ಅದನ್ನು ಸಹ ಏನೋ ಆದೇಶವನ್ನ ರದ್ದು ಇವತ್ತು ಆ ಆದೇಶದ ಕಾಪಿಯನ್ನ ಅಲ್ಲಿ ಹಾಕಿದ್ದೇವೆ ಕಾನೂನಲ್ಲಿ ಕಾನೂನ ಹೋರಾಟ ಮಾಡಬೇಕಾಗಿದೆ ಸಾಮಾಜಿಕವಾಗಿ ಒಂದಷ್ಟು ಹೋರಾಟಗಳನ್ನ ಮಾಡಬೇಕಾಗಿದೆ ಎರಡೂ ಸೇರಿ ಅದರ ಪ್ರತಿಫಲವೇ ಇವತ್ತು ಈ ಎಸ್ ಐ ಟಿಯ ಕಾರ್ಯಾಚರಣೆ ಎಸ್ ಐ ಟಿ ತಂದೆ ಆದಂತ ಕೆಲಸ ಮಾಡ್ತಾ ಇದೆ ಅಂಡ್ ಎಸ್ ಐ ಟಿಯ ಕಾರ್ಯಾಚರಣೆಯನ್ನ ದಿಕ್ಕ ತಪ್ಪಿಸೋ ಕೆಲವೊಂದಷ್ಟು ಷಡ್ಯಂತ್ರಗಳು ವ್ಯಕ್ತಿಗಳು ಅದು ಆರ್ ಅಶೋಕ್ ಆಗ್ಬಹುದು ಬಿ ಸಿ ಪಾಟೀಲ್ ಆಗಿರ್ಬೋದು ಬಿ ಸಿ ಪಾಟೀಲ್ ಇದರ ಹೇಳ್ತಾರೆ ಮಾನಸಿಕ ಅಸ್ವಸ್ಥ ಅಂತ ದೂರುದಾರನನ್ನ ಮಾನಸಿಕ ಅಸ್ವಸ್ಥ ಅಂತ ಹದಿನಾಲ್ಕು ವರ್ಷಗಳ ನಂತರ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಈ ವ್ಯಕ್ತಿ ಧರ್ಮಸ್ಥಳವನ್ನು ಬಿಟ್ಟು ಹೋದಂತ ವ್ಯಕ್ತಿ ಬಂದು ವಾಪಸ್ ಬಂದು ಈ ಹತ್ಯೆಗಳಿಗೆ ನಾನು ನೋಡಿದ್ದೀನಿ ನಾನು ಮುಚ್ಚಿದ್ದೀನಿ ಒಮ್ಮೊಮ್ಮೆ ಬಿಲೀವ್ ಇಟ್ ಅವರ್ ನಾಟ್ ಈ ವ್ಯಕ್ತಿ ಒಂದಕ್ಕಿಂತ ಹೆಚ್ಚಿನ ಹೆಣಗಳನ್ನ ಓದಿದ್ದಾನೆ ತನ್ನ ಹೆಗಲಿನ ಮೇಲೆ ಒತ್ತಿಕೊಂಡು ಬಂದು ಅವರು ಅತ್ಯಾಚಾರ ಮಾಡಿ ಬಿಸಾಕಿರುವಂತ ಹೆಣಗಳನ್ನ ಹೆಗಲ ಮೇಲೆ ಒಂದು ಎರಡು ಅವರ ಪರ್ಸನಾಲ್ಟಿನೂ ಸಹ ಅದೇ ದೈತ್ಯಾಕಾರವಾಗಿದೆ ಈ ಭೀಮನ ಪರ್ಸನಾಲ್ಟಿ ಸಹ ದೈತ್ಯಾಕಾರವಾಗಿದೆ ಒಮ್ಮೊಮ್ಮೆ ಒಂದಕ್ಕಿಂತ ಹೆಚ್ಚು ಹೆಣಗಳನ್ನ ತನ್ನ ಹೆಗಲಿನ ಮೇಲೆ ಎತ್ತುಕೊಂಡು ಬಂದು ಮಣ್ಣು ಮಾಡಿರುವಂತಹ ಪ್ರಸಂಗ ವರ್ಷಾನ್ಗಟ್ಲೆ ಒಬ್ಬ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷಗಳ ಕಾಲ ಬರೀ ಹೆಣ ಊತದಿದ್ಯಲ್ಲ ಆ ಮಾನಸಿಕವಾಗಿ ಆ ವ್ಯಕ್ತಿ ಡಿಪ್ರೆಷನ್ಗ್ ಹೋಗಿಲ್ವಲ್ಲ ನಿಜವಾಗ್ಲೂ ಎಷ್ಟು ಗಟ್ಟಿ ಇರಬೇಕು ಈ ಭೀಮಾ ಅನ್ನೋ ವ್ಯಕ್ತಿ ಈಗ ನಮ್ಗೆ ಕೇಳಲಿಕ್ಕೆ ಶಾಕ್ ಆಗುತ್ತೆ ಅದನ್ನ ಫೀಲ್ ಮಾಡ್ಕೊಂಡ್ರೆ ಶಾಕ್ ಆಗಿತ್ತೆ ಇಪ್ಪತ್ತು ವರ್ಷಗಳ ಕಾಲ ಅತ್ಯಾಚಾರವಾದಂತ ಎಣಗಳನ್ನ ಕೊಂದಂತ ಎಣಗಳನ್ನ ತಂದು ಹಳ್ಳ ಆಗದು ಊತು ಕೈ ತೊಳ್ಕೊಂಡು ಊಟ ಮಾಡೋದಿದೆಯಲ್ಲ ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ ಮೋಸ್ಟ್ಲಿ ಭೀಮ ಅನ್ನೋ ವ್ಯಕ್ತಿ ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಇದ್ದಾರೆ ರಿಯಲಿ ಯಾರೆತ್ತ ಮಕ್ಕಳು ಹೋಗುತ್ತಿಲ್ಲ ತಪ್ಪು ಯಾರು ಮಾಡಿದ್ದಾರೆ ಅನ್ನೋದನ್ನ ಅದಕ್ಕಿಂತ ಇಷ್ಟು ದೊಡ್ಡ ಹತ್ಯಾಕಾಂಡವನ್ನ ಧೈರ್ಯವಾಗಿ ತನಗೇನೋ ಒಂದು ಆಗುತ್ತೆ ಅನ್ನೋದು ಕೂಡ ಇನ್ಫ್ಯಾಕ್ಟ್ ನಮಗೆ ಬಂದಂತ ಪ್ರಕಾರ ಮಾಹಿತಿ ಪ್ರಕಾರ ಭೀಮನ ಕುಟುಂಬಕ್ಕೂ ಕೂಡ ಒಂದಷ್ಟು ಅನ್ಯಾಯಗಳು ಈ ಧರ್ಮಸ್ಥಳದ ದಣಿಗಳಿಂದ ಆಗಿದೆ ಅಂತ ಕೇಳ್ಪಟ್ಟೆ ಸ್ಪಷ್ಟೀಕರಣ ಈಗ ನಾವು ಅದನ್ನ ಡೈವರ್ಟ್ ಮಾಡ್ಲಿಕ್ಕೆ ಹೋಗಲ್ಲ ಕಾರಣ ಯಾಕೆ ಅಂತಂದ್ರೆ ವಿಚಾರ ಇಲ್ಲಿ ಬಂದ್ ನಿಂತಿದೆ ಈ ಕೇಸನ್ನ ದಿಕ್ಕ ತಪ್ಪಿಸಕ್ಕೆ ಸಾಕಷ್ಟು ಜನ ಪ್ರಯತ್ನ ಅದರಲ್ಲಿ ಆಪೋಸಿಷನ್ ಲೀಡರ್ ಆರ್ ಅಶೋಕ್ ಸಹ ಅವರ ಪಾತ್ರ ತುಂಬಾ ದೊಡ್ಡದಿದೆ ಅವರ ನೇರವಾಗಿ ಕರ್ನಾಟಕದಲ್ಲಿರುವಂತ ಮುಸ್ಲಿಮ ಸಮುದಾಯದ ವಿರುದ್ಧ ಎತ್ಕಟ್ಟಂತ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಿಜವಾಗ್ಲೂ ಮುಸ್ಲಿಂ ಸಮುದಾಯ ಇದ್ರೆ ನಿದ್ದೆ ಕೊಂದವರು ಯಾರು ಅನ್ನೋ ಪ್ರಶ್ನ ಮತ್ತೆ ಅಶೋಕನ ಕೇಳಬೇಕಾಗತ್ತೆ ಮತ್ತೆ ಕೇರಳ ಸರ್ಕಾರ ಇದೆ ಮತ್ತೆ ಹಾಗಾದ್ರೆ ಅಶೋಕ್ ಅವರೇ ಇದನ್ನ ಕೊಂದೊಂತವ್ರು ಯಾರು ತಾವ ಅದನ್ನ ಯಾರು ಕೊಂದ್ರ ಅಂತ ನೀವೇ ಹೇಳ್ಬಿಡಿ ಎಸ್ ಐ ಟಿ ತನಿಖೆನೇ ಬೇಡ ಜೊತೆನಲ್ಲಿ ಬಿ ಸಿ ಪಾಟೀಲ್ ಫಾರ್ಮರ್ ಪೊಲೀಸ್ ಮತ್ತೆ ಐ ಥಿಂಕ್ ಪ್ರೆಸೆಂಟ್ ಬಾಂಬೆ ಬಾಯ್ಸ್ ಅಲ್ಲಿ ಅವರು ಕೂಡ ಒಬ್ರು ಬಾಂಬೆಗೋದಂತ ಬಾಂಬೆ ಬಾಯ್ಸಲ್ಲಿ ಬಾಂಬೆ ಬ್ಲೂ ಬಾಯ್ಸ್ ಅಲ್ಲಿ ಬಿ ಸಿ ಪಾಟೀಲ್ ಕೂಡ ಒಬ್ರು ತಮ್ಮ ಅಳಿಯ ಸೂಸೈಡ್ ಮಾಡಿಕೊಂಡ ಬಿ ಸಿ ಪಾಟೀಲ್ ಅವರ ಅಳಿಯ ಸೂಸೈಡ್ ಮಾಡ್ಕೊಂಡ ಅವ್ರ ಬಗ್ಗೆ ನಮಗೆ ಕನಿಕರ ಇದೆ ಬೇಜಾರ್ ಇದೆ ಬಟ್ ಆದರೆ ಒಬ್ಬರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಬಿ ಸಿ ಪಾಟೀಲ್ ಇಷ್ಟು ದೊಡ್ಡ ತನಿಖೆ ನಡೀಬೇಕಾದ್ರೆ ಕನಿಷ್ಠ ಅಲ್ಲಿ ಸತ್ತಂತ ಹೆಣ್ಣು ಮಕ್ಕಳ ಆತ್ಮ ಬಗ್ಗೆ ಅವರ ಅವ್ರಿಗಾದಂತ ಅನ್ಯಾಯದ ಬಗ್ಗೆ ಯೋಚನೆ ಮಾಡಿದ್ದಾರೆ ತನ್ಗೊಬ್ ಮಗಳಿದಾಳೆ ಬಿ ಸಿ ಪಾಟೀಲ್ ಅವ್ರೆ ನಿಮ್ಗೊಬ್ ಮಗಳಿದಳೆ ನಿಮ್ ಅಳಿಯ ತೀರು ಹೋಗಿದ್ದಾನೆ ಆ ನೋವು ನಿಮ್ಗೆ ಆ ನೋವು ನಿಮಗ್ ಬಿಟ್ರೆ ಯಾರಿಗೂ ಗೊತ್ತಿರಲ್ಲ ಬಟ್ ಇವತ್ತು ಇಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಂದೊಂದು ಕೊಂದು ಅನಾಥವಾಗಿ ಊತಿಟ್ಟ ಶವಗಳ ಬಗ್ಗೆ ನೀವುಗಳು ಮಾತಾಡ್ತಾರ ಒಂದೊಂದು ಮಾತುಗಳು ಸಹ ತುಂಬಾ ನೋವನ್ನ ಕರ್ನಾಟಕ ಜನತೆಗೆ ತರ್ತಾ ಇದೆ ಬಟ್ ನ್ಯಾಯಯುತವಾದಂತ ತನಿಖೆ ಖಂಡಿತ ನಡೆಸೇ ನಡೆಸುತ್ತಾರೆ ಅಂತ ಈ ಮೂಲಕ ಹೇಳುತ್ತ ಕಮಿಂಗ್ ಸ್ಟೇಟ್ ಅದಾದ ನಂತರ ಯಾರೋ ಗಿಳಿಯಾರಂತೆ ನುಗ್ಗಿ ಹೊಡಿತೇವೆ ಅಂದ್ರೆ ದಮಕಿ ಯಾರಾದ್ರೂ ಮಾತಾಡಿದ್ರೆ ಸೊ ಅದನ್ನ ಕೂಡ ಆಮೇಲೆ ಒಂದು ಕಡೆ ಬೆಂಗಳೂರಲ್ಲಿ ವಿಶ್ವೇಶ್ವರ ಭಟ್ಟ ಆ ಏನೋ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಕರ್ಕೊಂಡ್ಬಂದು ಅಹ್ ಅವರನ್ನ ಆಡಿ ಒಗಳಿಸಿ ಆ ಬುಕ್ಗಳನ್ನ ರಿಲೀಸ್ ಮಾಡಿ ಮೊರಾಲಾಗಿ ಜೊತೆಲಿ ನಿಂತ್ಕೊಂಡ ಒಬ್ಬ ಮಾಧ್ಯಮ ಲೋಕದ ಮಾಂತ್ರಿಕನಾಗಿ ವಾರೋಪ ಇರುವಂತ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದು ಬುಕ್ ಬುಕ್ನ ರಿಲೀಸ್ ಮಾಡಿಸ್ದ ಆಮೇಲೆ ಪ್ರಯತ್ನಗಳ ಒಂದೊಂದು ಎರಡೆರಡಲ್ಲ ಸಾಕಷ್ಟು ಪ್ರಯತ್ನಗಳಲ್ಲೂ ಸತತವಾಗಿ ನಡೆಯಿತು ಆಪೋಸಿಷನ್ ಲೀಡರ್ ಆಗಿರ್ಬೋದು ಬಿ ಸಿ ಪಾಟೀಲ್ ಆಗಿರ್ಬೋದು ಕಿರಿ ಕೀರ್ತಿ ಆಗಿರ್ಬೋದು ಒಂದಷ್ಟು ಗೂಗಲ್ ಪೇಗಳಾಗಿರ್ಬೋದು ಅಲ್ಟಿಮೇಟ್ ಆಗಿ ಎಲ್ಲರ ಪ್ರಯತ್ನ ಒಂದೇ ಈ ಎಸ್ ಐ ಟಿ ಅನ್ನ ಅಧಿಕ ಎಸ್ ಐ ಟಿ ನ ಮಾಡಿಸಿದ್ದು ನಾವು ನಮ್ಮ ಪ್ರಯತ್ನದಿಂದ ಅತಿ ಹೆಚ್ಚಿನ ಒತ್ತಡವನ್ನ ನಾವು ಹಾಕಿದ್ದಕ್ಕೆ ಈ ಪ್ರಯತ್ನ ಆಯಿತು ಇವತ್ತು ಕರ್ನಾಟಕದ ಮಾನ್ಯ ಹೈಕೋರ್ಟ್ಗೆ ನಾವು ಥ್ಯಾಂಕ್ಸ್ ಅನ್ನ ಹೇಳ್ಬೇಕು ಈ ಎಕ್ಸ್ಪಾರ್ಟಿ ಇಂಜೆಕ್ಷನ್ ಅನ್ನ ಹೈಕೋರ್ಟ್ ತೆರವುಗೊಳಿಸಿದೆ ಎಂಟು ಸಾವಿರದ ಎಂಟುನೂರು ಕಂಟೆಂಟ್ ಅನ್ನ ತೆಗಿಬೇಕು ಅಂತ ಹಾಕದಂತ ಅಪ್ಲಿಕೇಶನ್ ಸಹ ಡಿಸ್ಮಿಸ್ ಮಾಡಿದೆ ಸೊ ಎಲ್ಲೋ ಒಂದು ಕಡೆ ನ್ಯಾಯದ ಪರವಾಗಿ ಹೈಕೋರ್ಟ್ ನಿಂತಿದೆ ಬಟ್ ಕಮಿಂಗ್ ಸ್ಟ್ರೇಟ್ ಟು ದ ಪಾಯಿಂಟ್ ಆ ಅಡ್ವೊಕೇಟ್ ಕೇಶವ ಮೂರ್ತಿ ಹೇಳ್ತಾನೆ ಈ ಭೀಮಾ ಕಳ್ಳ ಮೈ ಮೇಲೆ ಇದ್ದಂತ ಎಣದ ಮೈ ಮೇಲೆ ಇದ್ದಂತ ಇವುಗಳನ್ನ ಏನೋ ಒಡವೆಗಳನ್ನ ಕದಿತಾ ಇದ್ದ ಅನ್ನೋ ಆರೋಪವನ್ನ ಆ ಈ ಎಲ್ಲಾ ಊತಿರುವಂತ ಹೆಣಗಳಿಗೆ ಆ ಪಂಚಾಯಿತಿಯಿಂದ ಎಲ್ಲಾ ದಾಖಲೆ ಇದೆ ಅಂತ ಮಿಸ್ಟರ್ ಕೇಶವ್ ಮೂರ್ತಿ ಆ ನೀವು ಮಾಜಿ ಗ್ರಾಮ ಆ ಪಂಚಾಯತಿ ಅಧ್ಯಕ್ಷ ಅಂತ ಬೇರೆ ಹೇಳ್ಕೊಳ್ತೀರಾ ಅಲ್ರಿ ಅಲ್ಲಿ ಊತಕ್ಕೆ ಈ ಈ ಹೆಣಗಳೆಲ್ಲ ಊತಿರೋದು ಅರಣ್ಯದಲ್ಲಿ ಗ್ರಾಮ ಪಂಚಾಯತಿಯವರು ಅರಣ್ಯದಲ್ಲಿ ಎಣಗಳನ್ನು ಊತಲಿಕ್ಕೆ ಅರಣ್ಯ ಅರಣ್ಯ ಇಲಾಖೆ ನಿಮಗೆ ಪರ್ಮಿಷನ್ ಕೊಟ್ಟಿದ್ಯಾ ನಿಮಗೆ ಅರಣ್ಯದಲ್ಲಿ ಊತಕ್ಕೆ ಪವರ್ಸ್ ಇದೆಯಾ ನಿಮಗೆ ಸ್ಮಶಾನದಲ್ಲಿ ಊತಲಿಕ್ಕೆ ಮಾತ್ರ ಕಾನೂನಲ್ಲಿ ಅವಕಾಶ ಇದೆ ಕಾಡಲ್ಲಿ ಸಿಕ್ಕ ಸಿಕ್ಕ ಕಡೆ ಪಂಚಾಯತ್ ಈ ಒಂದು ಎಣಗಳನ್ನ ಊತಿದ್ದಾರೆ ಅಂತ ಕ್ಲೇಮ್ ಮಾಡ್ತಾ ಇದ್ದಾನೆ ಆ ವ್ಯಕ್ತಿ ಈ ವ್ಯಕ್ತಿಗೆ ಎಸ್ ಐ ಟಿ ಖಂಡಿತವಾಗಿ ನೀವು ಆ ಏನೋ ನೋಟಿಸ್ ಅನ್ನ ಕೊಡಬೇಕು ಆತನ ನನ್ನ ತನಿಖೆಗೆ ಒಳಪಡಿಸ್ಲೇಬೇಕು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈಗ ಆತ ಮೊದಲನೇ ಕ್ಲೇಮ್ ಏನಂತಂದ್ರೆ ಭೀಮಾ ಒಬ್ಬ ದೊಡ್ಡ ಕಳ್ಳ ಒಬ್ಬ ದೊಡ್ಡ ಡಕಾಯಿತ ಆ ಏನೋ ಎಣಗಳ ಮೇಲೆ ಇದ್ದಂತ ಒಡವೆಗಳನ್ನ ಕದ್ದಿದ್ದಾನೆ ಈ ಚಾರ್ಜಸ್ ಅನ್ನ ಮಾಡ್ತಾನೆ ಆಮೇಲೆ ಈ ಕೇಸ್ಗೂ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷನ್ಗೂ ಏನು ಸಂಬಂಧ ಇಲ್ಲ ಒಂದು ಬಾಲ್ಡ್ ಎಲಿಗೇಷನ್ ಅನ್ನ ಮಾಡ್ತಾನೆ ಸೊ ನಾವು ಕೇಶವಮೂರ್ತಿ ಗೌಡ ವಕೀಲರೇ ಧರ್ಮಸ್ಥಳದ ವಕೀಲರೇ ಧರ್ಮಸ್ಥಳದ ದನಿ ದನಿಗಳ ಪರವಾಗಿ ದಿಕ್ಕನ್ನ ತಪ್ಪಿಸ್ಬೇಕಂತ ಮಾತಾಡ್ತಾರಂತ ವಕೀಲರ ನಿಮ್ಮನ್ನ ಕೇಳೋದೇನು ಅಂತಂದ್ರೆ ಅವ್ನು ಕಳ್ಳ ಆಗಿದ್ರೆ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಇಲ್ಲಿವರೆಗೆ ಇಲ್ಲಿವರೆಗೆ ನೀವೇ ಆಗಿರ್ಬೋದು ಧರ್ಮಸ್ಥಳದ ದನಿಗಳೇ ಆಗಿರ್ಬೋದು ಭೀಮನ ಮೇಲೆ ಕಳ್ಳ ಒಡವೆಗಳು ಕತ್ತಾ ಇದ್ದಂತ ಯಾಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲ ಒಂದು ಪಾಯಿಂಟು ಎರಡನೇ ಪಾಯಿಂಟ್ ಯಾ ಯಾವ ಹೆಣ್ಣು ಮಕ್ಕಳು ಅಥವಾ ಎಣಗಳನ್ನ ಆತನ ಕೈ ಕೊಡ್ತಾ ಇದ್ರು ಮೊದಲನೇದಾಗಿ ಅಲ್ಲಿನ ರೂಮ್ ಬಾಯಿ ಮ್ಯಾನೇಜರು ಅದನ್ನ ಆ ಒಡವೆಗಳನ್ನ ಮುಟ್ಟ ಅದನ್ನ ಬಿಚ್ಚದೆ ಕೊಡ್ತಾ ಇದ್ರ ಎರಡನೇದಾಗಿ ಬರೋದು ಪೊಲೀಸ್ ಪೊಲೀಸವರು ಆ ಎಣ್ಣ ತಮ್ಮ ಕಾರ್ಯ ಮುಗಿಸಿನ ತಾನೇ ಒನ್ ಕೈಗೆ ಹೆಣ ಕೊಡ್ತಾ ಇದ್ದಿದ್ದು ಸೊ ಅವರು ಸಂಬಂಧಪಟ್ಟಂತ ಇಬ್ರು ಮತ್ತೆ ಡಾಕ್ಟರ್ಸು ಮೂರು ಜನ ಆ ಎಣಗಳನ್ನ ಆ ಒಂದು ಮೆಡಿಕಲ್ ಮಾಡ್ಬೇಕಾದ್ರೆ ಡಾಕ್ಟರ್ಸು ಮತ್ತೆ ತಮ್ಮ ಪೊಲೀಸಿನ ಕಾನೂನಾತ್ಮಕ ಪ್ರಕ್ರಿಯೆಗಳೇ ಮಾಡ್ಬೇಕಾದ್ರೆ ಪೊಲೀಸರು ಇವರೆಲ್ಲ ಯಾರು ಒಡವೆ ಬಿಸ್ದಿರಾ ಅಲ್ಲಿ ತೊಗೊಂಡೋಗ್ ಕೊಡೋ ಅಂತ ಪ್ರಮೇಯ ಇದೆಯಾ ಬೇ ಯಾಕೆ ಅಂತಂದ್ರೆ ಪದೇ ಪದೇ ದಿಕ್ಕನ್ನ ತಪ್ಪಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಹೇಳ್ತಾರೆ ಈ ಎಲ್ಲಾ ಊತಿರುವಂತ ಎಣಗಳು ಪಂಚಾಯಿತಿಯಿಂದ ಈ ವ್ಯಕ್ತಿ ಕೇಶವ ಮೂರ್ತಿ ಗೌಡ ಬಂದು ಹೇಳಿಕೆ ಕೊಟ್ಟರುದೇನು ಅಂತಂದ್ರೆ ಎಸ್ ಐ ಟಿ ಖಂಡಿತವಾಗಿ ತನಿಗೆ ನೋಟಿಸ್ ಕೊಟ್ಟು ಯಾಡ್ ಟು ಟೇಕ್ ಯು ಇಂಟ್ ಇಂಟ್ರೋಗೇಶನ್ ಈ ಕೇಶವ ಮೂರ್ತಿ ಗೌಡನನ್ನ ಯಾಕೆಂದ್ರೆ ಈತ ದೀರ್ಘವಾಗಿ ಮತ್ತೆ ರಾಧಾ ಎರೇಗೌಡರ ಹತ್ರ ಮಾತಾಡಿರುವಂತ ಕಂಟಿನ್ಯೂಸ್ ವಿಡಿಯೋ ಈ ಎಸ್ ಲೆಫ್ಟ್ ಈತ ಸಾಕಷ್ಟು ಪುರಾವೆಗಳನ್ನ ತನ್ನ ಹೇಳಿಕೆಯಲ್ಲಿ ಬಿಟ್ಟಿದ್ದಾನೆ ಈತನಿಗೆ ಈ ಎಣಗಳ ವಿಚಾರವಾಗಿ ಸಾಕಷ್ಟು ಗೊತ್ತಿದೆ ಅಥವಾ ಈ ಕೊಲೆಗೂ ಕೇಶವಮೂರ್ತಿ ಗೌಡನಿಗೂ ಒಂದು ದೊಡ್ಡ ಸಂಬಂಧವೇ ಇರಬಹುದು ಹಾಗಾಗಿನೇ ಇದನ್ನೆಲ್ಲಾ ಮಾಡ್ತಾ ಇದ್ದಾನೆ ಎಸ್ ಐ ಟಿ ಅವರು ಈತನಿಗೆ ನೋಟಿಸ್ ಅನ್ನ ಕೊಟ್ಟು ಈತನನ್ನ ಗ್ರಿಲ್ ಮಾಡ್ಬೇಕು ಇಂಟ್ರಾಗೇಶನ್ ಮಾಡ್ಬೇಕು ದಿಕ್ಕ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾನೆ ಈತ ಈತನಿಗೂ ಕೊಲೆಗಾರರು ಏನೋ ಸಂಬಂಧ ಐತೆ ಅಥವಾ ಈತನು ಕೂಡ ಈತ ಹೇಳೋ ಪ್ರಕಾರ ಏನು ಆ ಈ ಎಲ್ಲಾ ಎಣಗಳನ್ನ ಪಂಚಾಯತಿ ಊತಿದೆ ಅಂತ ಹೇಳ್ತಾ ಇದ್ದಾನೆ ಪಂಚಾಯತಿ ಅವ್ರಿಗೆ ಅರಣ್ಯದಲ್ಲಿ ಅರಣ್ಯದಲ್ಲಿ ಊತಲು ಅರಣ್ಯ ಇಲಾಖೆ ಪರ್ಮಿಷನ್ ಕೊಡುತ್ತಾ ಕೊಟ್ಟಿರೋದಾದ್ರೆ ದಾಖಲೆ ಎಲ್ಲಿದೆ ಒಂದು ಎರಡನೇದಾಗ್ಲಿ ಇದಕ್ಕೆಲ್ಲ ದಾಖಲೆ ಇರೋದಾದ್ರೆ ಒಬ್ಬ ಮಾಜಿ ಅಧ್ಯಕ್ಷ ಆಗಿ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಲಿ ಮೂರನೇದು ಮಾಧ್ಯಮದ ಮುಂದೆ ಯಾವುದೇ ದಾಖಲೆ ಇಲ್ಲದೆ ಒಬ್ಬ ಮಾಧ್ಯಮ ಮಾಜಿ ಅಧ್ಯಕ್ಷ ಅನ್ಕೊಂಡು ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಎಸ್ ಐ ಟಿ ಅವರು ಈತನಿಗೆ ನೋಟಿಸ್ ಅನ್ನ ಕೊಟ್ಟು ಈತನನ್ನ ಅರೆಸ್ಟ್ ಮಾಡಬೇಕು ಇಂಟ್ರೋಗೇಟ್ ಮಾಡಬೇಕು ಯಾರ ಈತನ ಹಿಂದೆ ಇದ್ದಾರೆ ಈತನಿಗೆ ಈ ತರ ಒಂದು ದಿಕ್ಕು ತಪ್ಪಿಸುವಂತ ಸ್ಟೇಟ್ಮೆಂಟ್ಗಳನ್ನ ಕೊಡಲು ಹಿಂದೆ ಹೇಳದವ್ರು ಯಾರು ಅದು ಅದು ಧರ್ಮಸ್ಥಳದಲ್ಲಿ ಇರೋಂತ ದನಿಗಳ ಈ ಎಲ್ಲದನ್ನು ಮಾಡಿಸ್ತಾ ಇರೋದು ಈ ಎಲ್ಲಾ ವಿಚಾರಗಳನ್ನ ಎಸ್ ಐ ಟಿ ತನಿಖೆ ಮಾಡಬೇಕು ಆ ಕೇಶವ್ ಕೇಶವ್ ಗೌಡ ಅಡ್ವೊಕೇಟ್ ಅವರನ್ಗೆ ನೋಟಿಸ್ ಕೊಟ್ಟು ಎಸ್ ಐ ಟಿ ಅವರು ತಗೊಳ್ಬೇಕು ಸೊ ಈ ಎಲ್ಲಾ ಪ್ರಕ್ರಿಯೆಗಳು ಏನ್ ಹೇಳುತ್ತವೆ ಅಂತಂದ್ರೆ ನಮ್ಮ ನಿಮ್ಮ ಸತತವಾದಂತ ಮಾನಿಟ್ರಿಂದ ಈ ಒಂದು ಕೇಸು ದಿಕ್ಕ ತಪ್ಪಿಲ್ಲ ಇಟ್ ಇಸ್ ಸ್ಟಿಲ್ ಅಲೈವ್ ಅಂಡ್ ಇಟ್ ಇಸ್ ಗೋಯಿಂಗ್ ಇನ್ ಎ ರೈಟ್ ಒಂದು ಒಳ್ಳೆ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಸಾಕಷ್ಟು ಜನ ಇಲ್ಲಿ ವಿರೋಧಿಗಳ ಗುಂಪು ಇವರೆಲ್ಲ ಹೇಳ್ತಾರೆ ರಾಕೇಶ್ ಶೆಟ್ಟಿ ಹೇಳ್ದ ಏ ನಿಮ್ಮಪ್ಪ ಯಾರು ನಿನ್ ಹುಟ್ಟಿಸ್ದೋನು ಯಾರು ಸಂತೆನಲ್ಲಿ ಹೋಗಿದ್ರ ಎಲ್ಲಾ ವಿಚಾರಗಳು ಬಂತು ಪ್ರಶ್ನೆ ಏನಪ್ಪ ಅಂತಂದ್ರೆ ಇವ್ರುಗಳಿಗೆಲ್ಲ ಬ್ರೀಫ್ ಕೇಸ್ ಕೊಟ್ಟು ಇವ್ರ ಬಾಯಲ್ಲಿ ಸ್ಟೇಟ್ಮೆಂಟ್ ಕೊಡಿಸ್ತಾರೋ ಅಂತ ಕೊಲೆಗಾರ ಯಾರು ಆ ಕೊಲೆಗಾರನ್ಗೆ ಅಷ್ಟು ಪವರ್ ಇದೆಯಾ ರಾಕೇಶ್ ಶೆಟ್ಟಿಯನ್ನ ಅಡ್ವೊಕೇಟ್ ಅಡ್ವೊಕೇಟ್ ಕೇಶವಮೂರ್ತಿ ಗೌಡನನ್ನ ಕೊಂಡುಕೊಂಡು ಆರು ಶಕ್ ಫಂಡ್ ಮಾಡಿ ಈ ಈ ಒಂದು ಹೇಳಿಕೆಗಳನ್ನ ದಿಕ್ಕು ತಪ್ಪಿಸುವ ಹೇಳಿಕೆಗಳನ್ನ ಮಾಡಿಸ್ತಾ ಇರುವಂತ ಕೊಲೆಗಾರನ ಬಳಿ ಅಷ್ಟು ಹಣ ಇದೆಯಾ ಅಷ್ಟು ದೊಡ್ಡ ವ್ಯಕ್ತಿನ ಅಷ್ಟು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಕೊಲೆಗಾರ ಪ್ರಯತ್ನ ಬಾಳ್ತಾ ಮಾಡ್ತಾ ಇದ್ದಾನೆ ಅಂತಂದ್ರೆ ಖಂಡಿತವಾಗಿ ಭೀಮನ ಹೇಳಿಕೆನಲ್ಲಿ ತಾಕತ್ತಿದೆ ಇದೆ ಭೀಮನ ಹೇಳಿಕೆನಲ್ಲಿ ಸತ್ಯ ಇದೆ ಭೀಮ ಹೇಳಿದಾನೆ ಎಣಗಳನ್ನ ಒಂದು ಕಡೆ ಉಂಟಾ ಇದ್ದೆ ಮತ್ತೆ ದಾಖಲೆಗಳು ಆ ಎಣಕ್ಕೆ ಸಂಬಂಧ ದಾಖಲೆಗಳನ್ನ ಇನ್ನೊಂದು ಕಡೆ ಗುಂಡಿ ತೆಗೆದು ಉಂಟಾ ಇದ್ದೆ ಈಗ ನಮ್ಗೆ ಒಂದು ಕಡೆ ದಾಖಲೆ ಸಿಕ್ಕಿದೆ ಗುಂಡಿ ನಂಬರ್ ಒಂದರಲ್ಲಿ ಸೈಟ್ ನಂಬರ್ ಒನ್ ಗುಂಡಿ ನಂಬರ್ ಒಂದರಲ್ಲಿ ದಾಖಲೆ ಸಿಕ್ಕಿದೆ ಇನ್ನೊಂದು ಆರನೇ ಸೈಟ್ ಅಲ್ಲಿ ನಮಗೆ ಪಳೆಯುವಳಿಕೆ ಸಿಕ್ಕಿದೆ ಅಂದ್ರೆ ಈ ದಾಖಲೆಗಳನ್ನ ಒಂದು ಕಡೆ ಇದ್ದಿದ್ದು ನಿಜ ಈತ ಕಂಪ್ಲೇಂಟ್ ಅಲ್ಲಿ ಹೇಳಿದಾನೆ ಎಫ್ಐಆರ್ ಅಲ್ಲಿ ಬಂದಿದೆ ಮತ್ತೆ ಪೊಲೀಸರ ಮುಂದೆ ಕೊಟ್ಟಿರುವಂತಹ ಹೇಳಿಕೆ ಹೇಳಿದಾನೆ ಜೊತೆನಲ್ಲಿ ನ್ಯಾಯಾಧೀಶರ ಮುಂದೆ ಸಹ ಇದೇ ಹೇಳಿಕೆನ ಹೇಳಿದಾನೆ ಸೊ ಯಾವ ಹೇಳಿಕೆ ಭೀಮಾ ನ್ಯಾಯಾಲಯದ ಮುಂದೆ ಪೊಲೀಸರ ಮುಂದೆ ಎಫ್ಐರ್ ಅಲ್ಲಿ ಆಗಿದೆಯೋ ಅದು ಆ ಈಗ ರಿಯಾಲಿಟಿ ಆಗಿ ಅಲ್ಲಿ ಕಣ್ಣಿಗೆ ಕಾಣಿಸ್ತಾ ಇದೆ ದಾಖಲೆಗಳೇ ಒಂದು ಗುಂಡಿಲ್ ಸಿಗ್ತಾ ಇದೆ ಅಂದರೆ ಭೀಮಾ ಸತ್ಯವನ್ನೇ ನುಡಿದಿದ್ದಾನೆ ಇದೇ ದಾರಿನಲ್ಲಿ ಹೋದ್ರೆ ನಮ್ಗೆ ನಿಜವಾಗ್ಲು ಸಕ್ಸಸ್ ಕಟ್ಟಿರುವ ಕಟ್ಟಿಟ್ಟಂತ ಬುತ್ತಿ ಕೇಶಿವ ಗೌಡ ಅಡ್ವೊಕೇಟ್ಗೆ ಪೊಲೀಸ್ ಇದು ಎಸ್ ಐ ಟಿ ಅವರು ನೋಟಿಸ್ ಅನ್ನ ಕೊಟ್ಟು ಇಂಟ್ರಾಗೇಶನ್ ಗೆ ಕರಿಬೇಕು ಈತನಿಗೆ ಹಿಂದೆ ಕೊಲೆಗಾರರು ಹಣ ಕೊಟ್ಟು ಹೇಳಿಸ್ತಾ ಇದಾರೆ ಆಮೇಲೆ ಅಶೋಕನು ಅಷ್ಟೇ ವಿರೋಧ ಪಕ್ಷದ ನಾಯಕನನ್ನ ಆತನಿಗೂ ಹಣ ಹೋಗಿದೆ ಅನ್ನೋ ಈ ಕೊಲೆಗಾರರು ಹಣ ಕೊಟ್ಟಿದ್ದಾರೆ ಅವನ ಕೈಲಿ ಸ್ಟೇಟ್ಮೆಂಟ್ ಹೇಳಿದ್ದಾರೆ ಅಂತ ಆರ್ ಅಶೋಕ್ಗೂ ಸಹ ಎಸ್ ಐ ಟಿ ನೋಟಿಸ್ ಅನ್ನ ಕೊಟ್ಟು ಯಾವ ಹೇಳಿಕೆ ಮೇಲೆ ಆರ್ ಅಶೋಕ್ ದಿಕ್ತಪ್ಪಿಸಿದ್ರು ಅಂತ ಅವ್ರಿಗೂ ಕೂಡ ಇಂಟ್ರೋಗೇಷನ್ ಮಾಡಬೇಕು ಬಿ ಸಿ ಪಾಟೀಲ್ ಫಾರ್ಮರ್ ಮಿನಿಸ್ಟರ್ ಮತ್ತೆ ಇವ್ರಿಗೆ ನೋಟಿಸ್ ಅನ್ನ ಕೊಡ್ಬೇಕು ಅವ್ರಿಗೂ ಇಂಟ್ರಾಗೇಶನ್ ಏನೋ ಎಸ್ ಐ ಟಿ ತನ್ಗೆ ಮಾಡಬೇಕು ಜೊತೆನಲ್ಲಿ ಕಿರಿ ಕಿರಿಕ್ ಕೀರ್ತಿ ಕಿರಿಕ್ ಕೀರ್ತಿ ತುಂಬಾ ದೊಡ್ಡ ದೊಡ್ಡ ಮಾತುಗಳ ಕಿರಿಕೀರ್ತಿಗೂ ಸಹ ಎಸ್ ಐ ಟಿ ನೋಟಿಸ್ ಅನ್ನ ಕೊಡಬೇಕು ಅವರ ಅವರ ಬಳಿ ಏನ್ ಮಾಹಿತಿ ಇದೆ ಯಾವ ಯಾವ ದಾಖಲೆಗಳನ್ನ ಇಟ್ಕೊಂಡು ಇವರು ದಿಕ್ಕು ತಪ್ಪಿಸುವಂತ ಕೆಲಸ ಕಿರಿ ಕಿರಿಕೀರ್ತಿಗೂ ಕೊಡಬೇಕಾಗತ್ತೆ ಜೊತೆನಲ್ಲಿ ಆ ವಸಂತ್ ಗೆಳಿಯಾರ್ ಈತನಿಗೂ ಸಹ ಈ ಒಂದು ಆ ಏನೋ ನೋಟಿಸ್ ಅನ್ನ ಕೊಡ್ಬೇಕಾಗುತ್ತೆ ಜೊತೆನಲ್ಲಿ ಆ ನಮ್ಮ ಪತ್ರಿಕೋದ್ಯಮದ ರಾಕೇಶ್ ಶೆಟ್ಟಿಗೆ ಜೊತೆನಲ್ಲಿ ವಿಶ್ವೇಶ್ವರ ಭಟ್ಗೂ ಸಹ ಆ ಏನೋ ಈ ನೋಟಿಸ್ ಗಳನ್ನ ಎಸ್ ಐ ಟಿ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ ಕಾರಣ ಯಾಕೆ ಅಂತಂದ್ರೆ ಇವರೆಲ್ಲರೂ ಕೂಡ ಒಂದು ದೊಡ್ಡ ಷಡ್ಯಂತ್ರದ ಭಾಗವಾಗಿದ್ದಾರೆ ಕೊಲೆಗಾರನಿಗೆ ಕೊಲೆಗಾರನಿಂದ ಲಾಭ ಪಡ್ಕೊಂಡು ಕೊಲೆಗಾರಿಂದ ಏನೋ ಒಂದು ದುಡ್ಡನ್ನ ಪಡ್ಕೊಂಡು ಬ್ರೀಫ್ ಕೇಸ್ಗಳನ್ನ ಬಳಸಿ ಈಸ್ಕೊಂಡು ಇವರು ಎಸ್ ಐ ಟಿ ಸಮಾಜವನ್ನ ಮಾಧ್ಯಮವನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಇವರ ಮೇಲೆ ಎಸ್ ಐ ಟಿ ನಿಗಾ ಇಡಬೇಕು ಇವರನ್ನ ಮಾನಿಟರ್ ಮಾಡಬೇಕು ಜೊತೆನಲ್ಲಿ ಇವರುಗಳಿಗೆ ನೋಟಿಸ್ ಕೊಟ್ಟು ಅಕಸ್ಮಾತ್ ಆ ನೋಟಿಸ್ ಗೆ ಅವರು ಸರಿಯಾದ ಉತ್ತರವನ್ನು ಕೊಟ್ಟಿಲ್ಲ ಅಂದ್ರೆ ವಾರಂಟ್ ತಗೊಂಡು ಅವರನ್ನ ಅರೆಸ್ಟ್ ಮಾಡಿ ಇಂಟ್ರಾಗೇಷನ್ ಮಾಡಬೇಕು ಅಂತ ಈ ಮೂಲಕ ನಿಮ್ಮನ್ನು ಕೇಳ್ಕೊಂಡೆ ಜೊತೆನಲ್ಲಿ ಫೈನಲಿ ಬಿಫೋರ್ ಕ್ಲೋಸಿಂಗ್ ದಿಸ್ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದೀವಿ ಆ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಕನ್ವಿಕ್ಷನ್ ಆಗಿದೆ ತಪ್ಪು ಮಾಡಿದರೆ ಕೋರ್ಟ್ಗೆ ತಪ್ಪು ಅನ್ಸುತ್ತೆ ಕನ್ವಿಕ್ಷನ್ ಕೊಟ್ಟಿದ್ದಾರೆ ಅಂಡ್ ಕೋರ್ಟಿನ ಕೋರ್ಟಿನ ವರ್ಡಿಕ್ಟ್ ಅನ್ನ ನಾವೆಲ್ಲ ವೆಲ್ಕಮ್ ಮಾಡ್ತೇವೆ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಿನ್ನೆ ಮಾಲೆಗಾವ್ ಬ್ಲಾಸ್ಟ್ ವರ್ಡಿಕ್ಟ್ ಆಗಿದೆ ಅಲ್ಲಿ ಆರೋಪಿಗಳನ್ನ ಕುಲಾಸೆ ಮಾಡಿದ್ದಾರೆ ಅಂದ್ರೆ ಅವ್ರ ಬಳಿ ಅವ್ರ ವಿರುದ್ಧವಾಗಿ ಯಾವುದೇ ದಾಖಲೆ ಇಲ್ಲ ಅಂತೇಳಿ ಅವ್ರನ್ನ ಕುಲಾಸೆ ಮಾಡಿದ್ದಾರೆ ಮಾಲೆಗಾವ್ ಬ್ಲಾಸ್ಟ್ ವ್ಯಕ್ತಿಗಳನ್ನ ನ್ಯಾಯಾಲಯ ಕುಲಾಸ ಮಾಡುತ್ತೆ ಪ್ರಜ್ವಲ್ ರೇವಣನನ್ನ ಕನ್ವಿಕ್ಟ್ ಮಾಡುತ್ತೆ ಎರಡು ವೆರಿ ವೆರಿ ಸೀರಿಯಸ್ ಒಂದ್ರಲ್ಲಿ ಕನ್ವಿಕ್ಷನ್ ಆಗುತ್ತೆ ಇನ್ನೊಂದನ್ನು ಕೈ ಬಿಡ್ತಾರೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಎರಡು ಕೇಸಲ್ಲಿ ಕೈ ಬಿಡ್ಲಿಕ್ಕೆ ಕಾರಣ ಏನು ಕನ್ವಿಕ್ಷನ್ ಕೊಡ್ಲಿಕ್ಕೆ ಕಾರಣ ಏನು ಇವೆರಡನ್ನೂ ನೋಡಬೇಕಾಗುತ್ತೆ ಒಂದೇ ಸಮಾಜದಲ್ಲಿ ಎರಡು ಸೀರಿಯಸ್ ಕೇಸಲ್ಲಿ ಒಂದರಲ್ಲಿ ಕೈ ಬಿಡ್ತಾರೆ ನ್ಯಾಯಾಲಯ ಇನ್ನೊಂದು ಕನ್ವಿಕ್ಷನ್ ಮಾಡುತ್ತೆ ಇವತ್ತು ಕನ್ವಿಕ್ಷನ್ ಆದ್ಮೇಲೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರು ದೇವೇಗೌಡರನ್ನ ಉದ್ದೇಶಿಸಿ ದೇವೇಗೌಡರು ದೇವೇಗೌಡರು ದೇವೇಗೌಡರ ಕುಟುಂಬ ಕರ್ನಾಟಕದ ಕಳಂಕ ಅಂತೆ ಈಗ ತಪ್ಪು ಮಾಡ್ರೂನು ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣನ ಬಿಟ್ಟು ಈಗ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳಲ್ಲ ಆ ದೇವೇಗೌಡ್ರ ಮಮ್ಮಗ ಅವಳೋ ಪರಿಸ್ಥಿತಿ ಇದೆಯಾ ಆಮೇಲೆ ಪ್ರಜ್ವಲ್ ತಪ್ಪು ಮಾಡಿದ್ರೆ ರಾಖಿ ಬಾಯ್ ರಾಕೇಶ್ ಶೆಟ್ಟಿ ದೇವೇಗೌಡ್ರು ಅದಕ್ಕೆ ಯಾವ ರೀತಿ ಅಕೌಂಟಬಿಲಿಟಿ ಮಾರಲಿ ರೆಪೋ ಮಾರಲಿ ನಾವು ಉಪ್ಕೊಳ್ಬಹುದು ಮಾನಸಿಕವಾಗಿ ಅವ್ರು ಹೇಳ್ಬೇಕಾಗಿತ್ತು ಬುದ್ಧಿ ಅಂತ ಬಟ್ ಬೆಳೆದಿರೋ ಹುಡುಗರ್ಗಳಿಗೆ ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಕೇಳ್ತಾರ ಆಮೇಲೆ ಪ್ರಜ್ವಲ್ ಮಾಡರೋ ಅಪರಾಧಕ್ಕೂ ಅವ್ರ ಕನ್ವಿಕ್ಷನ್ಗೂ ಅವರ ತಾತರಾದಂತ ದೇವೇಗೌಡರು ಹೆಂಗೆ ಕಳಂಕ ಆಗ್ತಾರೆ ದಯಮಾಡಿ ಪವರ್ ಟಿವಿ ರಾಕೇಶ್ ಶೆಟ್ಟಿ ತಾವು ಸಮಾಜಕ್ಕೆ ಎಕ್ಸ್ಪ್ಲೇನೇಷನ್ ಕೊಡ್ಬೇಕು ಇದೇ ಪವರ್ ಶೆಟ್ಟಿ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಆರೋಪಿಗಳಿಗೆ ಸಹಾಯ ಮಾಡ್ತಾ ಇದ್ದಾನೆ ಅವರ ಬೆನ್ನಿಗೆ ನಿಂತಿದ್ದಾನೆ ಅದೇ ಏನೋ ಪ್ರಜ್ವಲ್ ಹತ್ಯಾ ಪ್ರಜ್ವಲ್ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಹಿಂಗ್ಗಡೆ ಪ್ರಜ್ವಲ್ನೂ ಸೇರಿಸಿ ಅವರ ತಾತನನ್ನು ದೂಷಿಸುವ ಮಟ್ಟಕ್ಕೆ ಆ ರಾಕೇಶ್ ಶೆಟ್ಟಿ ಹೋಗ್ತಾನೆ ಅಂತಂದ್ರೆ ಒಂದೇ ನೋಡಿ ಎರಡು ಕೇಸ್ ಇದೆ ಒಂದು ಪ್ರಜ್ವಲ್ ಕೇಸಲ್ಲಿ ಪ್ರಜ್ವಲ್ ತಪ್ಪು ಅನ್ನೋದಾದ್ರೆ ಅವ್ರ ತಾತನ್ ಹೇಳ್ಕೊಂದು ಕಳಂಕ ಅಂತಾನೆ ನಾನು ಹೇಳ್ತೀನಿ ಅವ್ರ ತಾತನಿಗೂ ಇದಕ್ಕೂ ಸಂಬಂಧ ಇಲ್ಲ ತಪ್ಪು ಮಾಡ್ರೂ ಪ್ರಜ್ವಲ್ ಅವನಿಗೆ ಶಿಕ್ಷೆ ಆಗಿದೆ ಅವ್ರ ತಾತನಿಗೆ ಕೋರ್ಟ್ ಶಿಕ್ಷೆ ಕೊಟ್ಟಿಲ್ಲ ದಯಮಾಡಿ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ರಾಕೇಶ್ ಶೆಟ್ಟಿ ಮಾಡಕ್ ಹೋಗ್ಬೇಡ ನಿನಗೆ ಮಾಡಕ್ ಕೆಲ್ಸ ಇಲ್ಲ ಅಂದ್ರೆ ಏನ್ ಕಿಸಿಯಾಗ ಕುತ್ಕೊಂತೀಯ ಯಾಕೆ ನಿನ್ನ ನಿನ್ನ ಚಾನೆಲ್ ಅಲ್ಲಿ ನ್ಯೂಸ್ ಲೀಡರ್ ಇಲ್ವೇನೋ ಆ ಕೆಲ್ಸನ್ ನೀನೇ ಮಾಡ್ತೀಯ ಬಾತ್ರೂಮ್ ನೀನೇ ತೊಳಿತಿಯಾ ನಿಮ್ಮ ಪವರ್ ಟಿವಿನಲ್ಲಿ ಈಗ ನ್ಯೂಸ್ ಲೀಡರ್ ಕೆಲಸ ನೀನು ನ್ಯೂಸ್ ಕಲೆಕ್ಟ್ ಮಾಡೋದಕ್ಕೆ ಕೆಲಸ ನೀನು ನ್ಯೂಸ್ ನ ಡೀಲ್ ಮಾಡೋದು ಮಾಡ್ತೀಯ ಹಂಗಾರೆ ಎಲ್ಲಾ ಕೆಲ್ಸ ಹಂಗಾರೆ ಬಾತ್ರೂಮ್ ನೀನೇ ತೊಳಿತಿಯಾ ನಿನ್ನ ಚಾನೆಲ್ ಅಲ್ಲಿ ಕೇಳ್ಬೇಕಾಗ್ವಲ್ಲ ಮತ್ತೆ ನ್ಯೂಸ್ ಲೀಡರ್ ಏನಕ್ಕೆ ಬೇಕು ಪವರ್ ಟಿವಿನಲ್ಲಿ ನೀನೇ ಕೂತ್ಕೊಂಡ್ ಕಿಸಿಯಂಗಿದ್ರೆ ಓ ನೀನೇ ದೊಡ್ಡ ಜರ್ನಲಿಸ್ಟ್ ಅಲ್ವಾ ಅಲ್ಲಿ ಹೋಗ್ಬಿಟ್ಟು ಯು ಕೆ ನಲ್ಲಿ ಜರ್ನಲಿಸಂ ಮಾಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಕಿಸಿತಾ ಅಲ್ವಾ ಏನ್ ಮಾರಲ್ ರೆಸ್ಪಾನ್ಸಿಬಿಲಿಟಿ ನಿನಗೆ ಲೇ ರಾಖಿ ಬಾಯ್ ಏನೋ ಇದೆ ನಿನಗೆ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಅಷ್ಟು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ ತುಟಿ ಬಿಚ್ಚಲ್ಲ ನೀನು ಆರೋಪಿಗಳಿಗೆ ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತೀಯ ಕೊಲೆಗಾರ ಸಪೋರ್ಟ್ ಮಾಡಿಕೊಂಡು ನಮ್ಮಂತವ್ರನ್ನ ಈ ಈ ಎಕ್ಸ್ಪೋಸ್ ಮಾಡ್ತಾರೋರನ್ನ ದೂಷಿಸೋ ಕೆಲಸ ಮಾಡ್ತೀಯ ಅದೇ ಪ್ರಜ್ವಲ್ ರೇವಣ್ಣ ಕೆಲಸದಲ್ಲಿ ಪ್ರಜ್ವಲ್ಗೆ ಕನ್ವಿಕ್ಷನ್ ಆಗಿದೆ ಕ್ಯಾಕರ್ ಸುಗಿ ನಮ್ಗೇನ್ ಬೇಡ ಅಂತ ಹೇಳ್ತಾ ಇಲ್ಲ ಅವ್ರ ತಾತ ಹೆಂಗ್ ಲೆಕ್ಕಾಚಾರಕ್ಕೆ ಬರ್ತಾನೆ ದೇವೇಗೌಡರು ಕಳಂಕ ಹೆಂಗ್ ಆಗ್ತಾರೆ ನಾನು ಹೇಳ್ತೀನಿ ಮಾಧ್ಯಮ ಟಿವಿ ಮಾಧ್ಯಮ ಲೋಕದಲ್ಲಿ ಪವರ್ ಟಿವಿ ರಾಕೇಶ ಈ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀಯಲ್ಲ ನೀನೇ ಒಂದು ಈ ಮಾಧ್ಯಮ ಲೋಕಕ್ಕೆ ಈ ಸಮಾಜಕ್ಕೆ ಒಂದು ದೊಡ್ಡ ಕಳಂಕ ಯಾಕೆ ಅಂತ ಕಳಂಕ ಅಂತ ಹೇಳ್ತೀವಿ ಅಂತಂದ್ರೆ ಒಂದು ಒಂದು ಪ್ರಜ್ವಲ್ ಕೇಸಲ್ಲಿ ಪ್ರಜ್ವಲನ ಕನ್ವಿಕ್ಷನ್ ಆದ್ರೆ ಅವ್ರ ತಾತನ ಕಳಂಕ ಅಂತೀಯ ಒಂದು ಓಕೆ ಅದರಲ್ಲಿ ಆರೋಪಿ ಆರೋಪಿಗಳನ್ನ ಆರೋಪಿಗಳ ವಿರುದ್ಧವಾಗಿ ನೀನಿದ್ಯಾ ಅದೇ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ನೀನು ನಿನ್ನ ಸ್ಟ್ಯಾಂಡು ಆರೋಪಿಗಳ ಪರವಾಗಿ ಒಂದು ಕೇಸಲ್ಲಿ ಆರೋಪಿಗಳ ವಿರುದ್ಧವಾಗಿ ಧರ್ಮಸ್ಥಳದ ಪ್ರಜ್ವಲ್ ಕೇಸಲ್ಲಿ ಆರೋಪಿಗಳ ವಿರುದ್ಧವಾಗಿ ಪವರ್ ಟಿವಿ ರಾಕೇಶ ಆ ಧರ್ಮಸ್ಥಳದ ಕೇಸ ವಿಚಾರವಾಗಿ ಆ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಆರೋಪಿಗಳ ಪರವಾಗಿ ಕೆಲಸ ಮಾಡ್ತಾನೆ ಯ ಎರಡು ಅತ್ಯಾಚಾರ ಎರಡು ಕೊಲೆ ಇನ್ಫ್ಯಾಕ್ಟ್ ಪ್ರಜ್ವಲ್ ಕೇಸಲ್ಲಿ ಬರೀ ಅತ್ಯಾಚಾರ ಈ ಕೇಸಲ್ಲಿ ಅತ್ಯಾಚಾರ ಆದ್ಮೇಲೆ ಕೊಲೆ ಆಗಿ ಮುಚ್ಚ ಇಷ್ಟು ಸೀರಿಯಸ್ ಕೇಸಲ್ಲಿ ಆರೋಪಿಗಳ ಪರವಾಗಿ ಡಿಬೇಟ್ ಮಾಡ್ತಾನೆ ಅಲ್ಲಿ ಎಲ್ಲೂ ಕೂಡ ನ್ಯೂಟ್ರಲ್ ನ ಮೈಂಟೈನ್ ಮಾಡಲ್ಲ ನ್ಯೂಟ್ರಲ್ ಮೈಂಟೈನ್ ಮಾಡಲ್ಲ ದೇವೇಗೌಡರು ಕಳ ಕರ್ನಾಟಕ ಕಳಂಕ ಅಂತೆ ಆ ರೀತಿ ಕಳಂಕ ಅಂತ ಎತ್ಕೊಂಡ್ರೆ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಲ್ಗಳಲ್ಲಿ ಕರೆಕ್ಟ್ ಆಗಿ ವೆರಿಫೈ ಮಾಡಿದ್ರೆ ಪಿಗಳಲ್ಲಿ ವೆರಿಫೈ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಅವರೆಲ್ಲನು ಕಳಂಕನೇ ಇನ್ಕ್ಲೂಡಿಂಗ್ ಸದಾಶಿವನಗರ ನಿಮ್ ದೋಸ್ತು ಏನ ಅದು ಕೂಡ ಕಲಂಕನೆ ಕಳಂಕ ರಹಿತವಾಗಿ ಯಾರೋ ಇದಾರೆ ಲೇಯ್ ರಾಖಿ ನ್ಯೂಸ್ ನೀನೇ ಓದ್ತಿಯ ನ್ಯೂಸ್ ನೀನೇ ಜೋಡ್ಸ್ಕೊಂತ ಆಮೇಲೆ ನ್ಯೂಸ್ ಹೋಗಲ್ಲ ನೀನೇ ಡೀಲ್ ಮಾಡ್ತೀಯ ಏನೇನ್ ಕೆಲಸ ಮಾಡ್ತೀಯ ಲೇ ರಾಖಿ ವಿ ವಾಂಟೆಡ್ ಟು ನೋ ನ್ಯೂಸ್ನ ನ್ಯೂಸ್ ತರ ಹೇಳಿದ್ರೆ ನ್ಯೂಸ್ ಚಾನೆಲ್ ಅದೆಲ್ಲ ಅದು ಪವರ್ ಟಿವಿ ಜೊತೆ ಪಬ್ಲಿಕ್ ಟಿವಿ ರಂಗನಾಥ್ ಬಾಯೇ ಬಿಚ್ಚಿಲ ರಂಗ ರಂಗ ನಾವು ನೋಡಿದ್ದೀವಿ ಯಾವತ್ತಿಂದ ಗೊತ್ತ ರಂಗ ಆ ನಿಮ್ಮ ಹವಾಯಿ ಚಪ್ಪಲಿ ಇಂದ ನಾವು ನೋಡಿದ್ದೀವಿ ಆ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ನಿಮ್ಮ ನಿಮ್ಮ ಟೀಮ್ ಹೇಳ್ತಾನಂತೆ ಪಬ್ಲಿಕ್ ಟಿವಿ ರಂಗಣ ರಂಗನಾಥ ಹವಾಯ್ ಚಪ್ಪಲಿ ರಂಗನಿಂದ ನಾವು ಕೇಳ್ತಾ ಇದ್ದೀವಿ ಏನೋ ಈ ಧರ್ಮಸ್ಥಳದ ಹತ್ಯಾಕಾಂಡನ ರಿಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾನಂತೆ ರಂಗನಾಥ್ ಚಿಪ್ಪನ್ನ ಇದ್ದಂತ ಹೇಳದಂತ ಸುಳ್ಳುಗಾರಲ್ಲ ತಾವು ಆ ಈಗ ಆ ಮಟ್ಟಕ್ಕೆ ಹಿಡಿದು ದಿಕ್ಕ ತಪ್ಪಿಸೋ ಅಂತ ಕೆಲಸ ಯಾಕೆ ಬೇಕು ರಂಗನಾಥ್ ಯಾಕೆ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಯಾಕೆ ತುಟಿ ಬಿಸ್ತಾ ಇಲ್ಲ ರಂಗನಾಥ್ ನಾವು ಕೇಳ್ಬೋದಲ್ವಾ ಏನಾದ್ರೂ ನಿಮ್ಗೆ ಇನ್ಫ್ಲುಯೆನ್ಸ್ ಏನಾದ್ರು ಆಗಿದೆಯಾ ಅಥವಾ ಏನಾದ್ರು ಇನ್ಫ್ಲುಯೆನ್ಸ್ ಆಗಿ ಏನಾದ್ರು ಬಂದಿದ್ಯಾ ಎಲ್ಲ ಕೇಳ್ಬೇಕಾಗತ್ತೆ ಹ ನೋಡಿ ನ್ಯೂಸ್ ಅನ್ನ ನ್ಯೂಸ್ ತರ ನ್ಯೂಟ್ರಲ್ ಆಗಿ ಕೊಡಿ ನಾವು ಅದನ್ನ ತಗೊಳದ ಬಿಡೋದ ಸಾರ್ವಜನಿಕರು ಡಿಸೈಡ್ ಮಾಡ್ತೀವಿ ಈಗ ನಿಮ್ಮಗಳನ್ನ ಬಿಟ್ಟು ನಮ್ಮನ್ನ ಫಾಲೋ ಮಾಡ್ತಾರೆ ಜನ ಅಂತಂದ್ರೆ ಎಲ್ಲ ಒಂದ್ ಕಡೆ ಮಾಧ್ಯಮ ಮಿತ್ರರು ಮಾಧ್ಯಮ ಸ್ಯಾಟಲೈಟ್ ಚಾನೆಲ್ಗಳು ತಮ್ಮ ಕ್ರೆಡಿಬಿಲಿಟಿನ ಕಳ್ಕೊಂಡಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ವಾಟ್ ಎವರ್ ಇಟ್ ಈಸ್ ದರ್ ಎಸ್ ಐ ಟಿ ರಚನೆ ಆಯ್ತು ಇಲ್ಲಿ ಇವತ್ತಿಗೆ ನಾಲ್ಕನೇ ದಿವಸ ಕಂಪ್ಲೀಟ್ ಆಯ್ತು ಒಂದು ಪಳೆಯೊಳಗೆ ಸಿಕ್ಕಿದೆ ಡಾಕ್ಯುಮೆಂಟ್ ಸಿಕ್ಕಿದೆ ಮುಂದೆ ಮುಂದೆ ದೊಡ್ಡ ದಾರಿ ಬೆಳಕಾಗಿ ಕಾಣ್ತಾ ಇದೆ ಯಾವ ರೀತಿ ಪ್ರಜ್ವಲ್ ರೇವಣ್ಣನ್ಗೆ ಶಿಕ್ಷೆ ಕೊಡ್ತೋ ಅದೇ ರೀತಿ ಧರ್ಮಸ್ಥಳದ ಈ ಹತ್ಯಾಕಾಂಡದ ಆರೋಪಿಗಳಿಗೆ ಕೊಲೆಗಾರರಿಗೆ ಶಿಕ್ಷೆ ಆಗಲೇಬೇಕು ಅಂತ ಈ ಮೂಲಕ ಕೇಳಿಕೊಡ್ತ ಕರ್ನಾಟಕ ಸರ್ಕಾರ ಈ ಹತ್ಯಾಕಾಂಡದ ವಿಚಾರವಾಗಿ ಒಂದು ಸ್ಪೆಷಲ್ ಕೋರ್ಟ್ ಅನ್ನ ಸೆಟ್ ಅಪ್ ಮಾಡಬೇಕು ಸ್ಪೆಷಲ್ ಕೋರ್ಟ್ ಯಾಕೆ ಸೆಟ್ ಅಪ್ ಮಾಡಬೇಕು ಅಂತಂದ್ರೆ ಈ ಒಂದು ಹತ್ಯಾಕಾಂಡದ ಟ್ರಯಲ್ ನ ಡೇ ಟು ಡೇ ಬೇಸಿಸ್ ಮೇಲೆ ಕಂಡಕ್ಟ್ ಮಾಡಬೇಕಾಗತ್ತೆ ಅಂತ ಹೇಳುತ್ತಾ ಎಸ್ ಐ ಟಿಗೆ ಬೇಕಾದಂತ ಸಂಪೂರ್ಣ ಸಹಕಾರವನ್ನ ಸರ್ಕಾರ ಕೊಡಬೇಕು ವಿ ಥ್ಯಾಂಕ್ ಎಸ್ ಐ ಟಿ ಇಷ್ಟು ದೊಡ್ಡ ಡೆವಲಪ್ಮೆಂಟ್ ಅನ್ನ ನೀವೆಲ್ಲ ಮಾಡಿದಿರ ಖಂಡಿತವಾಗಿ ನಿಮ್ಮನ್ನೇನೇ ಗದ್ರಬಹುದು ಕೇಳ್ಬೋದು ಬಟ್ ಆದ್ರೆ ನಿಮ್ಮ ನೀವು ಮಾಡ್ತಾರಂತ ಕೆಲಸ ನಿಜವಾಗ್ಲೂ ಆರು ಕೋಟಿ ಕನ್ನಡಿಗರು ತುಂಬಾ ಸಂತೋಷವಾಗಿದ್ದಾರೆ ಇದೇ ರೀತಿ ಮುಂದುವರಿಸಿ ಈ ಕೇಸು ಒಂದು ಘಟ್ಟಕ್ಕೆ ಹೋಗಿ ಆರೋಪಿಗಳಿಗೆ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕು ಅಂತ ಹೇಳ್ತಾ ಥ್ಯಾಂಕ್ ಯು ನಮಸ್ಕಾರ ಕರ್ನಾಟಕ ಥ್ಯಾಂಕ್ ಯು ವಂದನೆಗಳು ಸಿ ಯು ಹ್ಯಾಪಿ ವೀಕೆಂಡ್ ಇವತ್ತು ಶುಕ್ರವಾರ ಹ್ಯಾಪಿ ವೀಕೆಂಡ್ ಹ್ಯಾಪಿ ఫ్రైడే అంతా ఇలా లైవ్ అన్న ముగస్తా థ్యాంక్స్ సో లాట్ లవ్ యుల్ నూ వీల్ సాబ్ కెఎన్ జగదీష్ కుమార్ థ్యాంక్